ಇಂದಿನ ವಾರ್ತೆಗಳು ಏನಂತ ಹೇಳಿದರೆ, ಜಗತ್ತಿನ ಯಾವುದೇ ಧರ್ಮವಾಗಲಿ, ರಾಜಕೀಯ ವ್ಯವಸ್ಥೆಯಾಗಲಿ, ಸಾಮಾಜಿಕ ಚಿಂತೆಯಾಗಲಿ ಸಮಾನತೆ ಕುರಿತು ಮಾತಾಡುವುದಕ್ಕಿಂತ ಶತಮಾನಗಳ ಮೊದಲೇ ಸಮಾನತೆಯನ್ನು ಪ್ರತಿಪಾದಿಸಿದ ಕ್ರಾಂತಿಕಾರಿ ಬಸವಣ್ಣ ವಚನಗಳ ಮೂಲಕ ಕಾಯಕದ ಮಹತ್ವ, ಆತ್ಮಶುದ್ಧಿ ಅಗತ್ಯ, ನಿರಹಂಕಾರದ ನಿಜತ್ವಗಳನ್ನು ಎಲ್ಲರಿಗೂ ತಲುಪಿಸುವ ಮೂಲಕ ಧರ್ಮ ಮತ್ತು ಶ್ರೀ ಸಾಮಾನ್ಯ ನಡುವೆ ಇದ್ದ ಅಂತರವನ್ನು ಕರಗಿಸಿದವರು ಕ್ರಾಂತಿಯೋಗಿ ಬಸವೇಶ್ವರನವರು. ಕಲ್ಯಾಣದ ಕ್ರಾಂತಿ ಕರ್ನಾಟಕದ ಮಹತ್ವ ಘಟನೆ. ಸಾಮಾಜಿಕ ಯಾವುದೇ ಮನ್ನಣೆಯೂ ಇಲ್ಲದವರನ್ನು ಮುನ್ನೆಲೆಗೆ ತಂದು ಅವರನ್ನು ಶರಣೆಂದು ಕರೆದು ಗೌರವಿಸಿ ಪ್ರತಿಯೊಂದು ಪ್ರತಿಯೊಬ್ಬರಿಗೂ ಇರುವ ಆತ್ಮಾಭಿಮಾನದ ಪರಿಚಯ ಮಾಡಿಕೊಟ್ಟರು ಅವರು. ಪ್ರಜಾಪ್ರಭುತ್ವದ ಮೊದಲ ಮಾದರಿಯನ್ನು ನಾವು ಬಸವಣ್ಣವರ ಅನುಭವ ಮಂಟಪದಲ್ಲಿ ಕಾಣಬಹುದು. ಪ್ರಜಾಪ್ರಭುತ್ವದ ಮೂಲ ತತ್ವಗಳಾದ ಸಮಾನತೆ, ಸ್ವಾತಂತ್ರ್ಯಗಳನ್ನು ಮುಂದಿಟ್ಟುಕೊಂಡು ಅನುಭವ ಮಂಟಪ ಕಾರ್ಯ ನಿರ್ವಹಿಸುತ್ತಿತ್ತು. ಅಲ್ಲಿ ಮಹಿಳೆಗೂ ಮಾತನಾಡುವ ಅವಕಾಶವಿತ್ತು. ಯಾವುದೇ ಕಾರ್ಯ ಮಾಡುವವನು ಕೂಡ ಚರ್ಚೆಯಲ್ಲಿ ಭಾಗವಹಿಸಬಹುದಾಗಿತ್ತು. ಜಾತಿ ಸೂಚಕ ಪದಗಳನ್ನು ಕಾರ್ಯಸೂಚಕ ಪದವನ್ನಾಗಿ ಪರಿವರ್ತಿಸುವ ಮೂಲಕ ಬಸವಣ್ಣ ಜಾತಿಯ ಸೂಚಕದಿಂದ ಶರಣ ಸಂಕುಲವನ್ನು ಮುಕ್ತಿಗೊಳಿಸಿದ್ದು ಆ ಕಾಲ ಬಹುದೊಡ್ಡ ಕ್ರಾಂತಿ. ಅದಕ್ಕಾಗಿ ಅವರನ್ನು ಕ್ರಾಂತಿಯೋಗಿ, ಜಗಜ್ಯೋತಿ, ಮಹಾಮಾನವತಾವಾದಿ ಎಂದು ಕರೆಯುತ್ತಾರೆ. ಲಂಡನ್ನಲ್ಲಿ ಬಸವಣ್ಣವರ ಪ್ರತಿಮೆ ಸ್ಥಾಪನೆಯಾಗಿದೆ. ಇಂಗ್ಲೆಂಡ್ ಬಸವಣ್ಣನವರು ವಿಶ್ವದ ಸಾಂಸ್ಕೃತಿಕ ನಾಯಕ ಎಂದು ಗೌರವಿಸಿದೆ. ಅವರು ಕೈಗೊಂಡ ಸಾಮಾಜಿಕ ಕಾರ್ಯಗಳನ್ನು ಕ್ರಮೇಣ ದೇಶಾದ್ಯಂತ ಚಲಾವಣೆಗೆ ಬಂದವು. ಬಸವಣ್ಣನವರ ನಿಲುವು ಅತ್ಯಂತ ಮಾನವೀಯವಾದದ್ದು ಎಂಬುದು ಜಗತ್ತು ಒಪ್ಪಿಕೊಂಡಿದೆ. ಅದರಂತೆ ಹೀಗೆ ಮಹಾಕ್ರಾಂತಿಗೆ ಕಾರಣವಾದ ಬಸವಣ್ಣನವರು ಅನುಭವ ಹೆಮ್ಮೆ ಅಕ್ಷರೆಯಿಂದ ಈ ಸಂಚಿಕೆಯನ್ನು ರೂಪಿಸಿದೆ. ಬಸವಣ್ಣವರ ವಚನ ಬದುಕು, ನುಡಿದಂತೆ ನಡೆದ ಹಾದಿ, ಸಂಕಷ್ಟದಲ್ಲಿ ವಿಚಲಿತವಾಗದ ನ್ಯಾಯಪ್ರಜ್ಞೆ ಹಾಗೂ ಎಲ್ಲ ಅಧಿಕಾರಿಗಳನ್ನು ತೊರೆದು ನಿಲ್ಲುವ ತ್ಯಾಗಗುಣ ಅವರನ್ನು ಮಹಾಪುರುಷರ ಸಾಲಲ್ಲಿ ನಿಲ್ಲಿಸಿದೆ. ಈ ಸಂಚಿಕೆಯಲ್ಲಿ ಬಸವಣ್ಣರ ಕುರಿತು ಅನೇಕ ಪಾತ್ರರು ಬರೆದ ಬರವಣಿಗೆಗಳಿವೆ. ವಿಡಿಯೋ ಇಷ್ಟವಾದರೆ ನನ್ನ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.